ನಮಸ್ಕಾರ, ನಾನು ವಿಜಯ್ ದರ್ಶನ್. ನೀವು ನೋಡ್ತಾ ಇರೋದು Vijay's Wanderlog.
ಕೈಲಾಸಕ್ಕೆ ಹೋದ್ರು ಅಲ್ಲೂ ನಾನು ಶಿವ ಪಾರ್ವತಿ ಜೊತೆ ಕನ್ನಡದಲ್ಲೇ ಮಾತಾಡೋದು.
ನಾನಿವಾಗ ಬಂದಿರೋದು ಎಲ್ಲಿ ಅಂದ್ರೆ ನಮ್ಮೂರಲ್ಲಿ ಕುಸ್ತಿ ನಡೀತಿದೆ, ಹಂಗಾಗಿ ಕುಸ್ತಿ ನೋಡೋಣ ಅಂತ ಬಂದಿದ್ದೀನಿ. ಜನರೇಷನ್ಗೆ ಕುಸ್ತಿ ಬಗ್ಗೆ ಅಷ್ಟೊಂದು ಐಡಿಯಾ ಇರಲ್ಲ, ಇದ್ರು ಅದ್ರ ಬಗ್ಗೆ ಅಷ್ಟೊಂದು ನೀಟಾಗಿ ಗೊತ್ತಿರಲ್ಲ. ಹಂಗಾಗಿ ನಾನು ಈ ವಿಡಿಯೋದಲ್ಲಿ ಕ್ರೀಡಾಪಟುಗಳು ಹೆಂಗ್ ತಯಾರಾಗ್ತಾರೆ, ಆಮೇಲೆ ಅವ್ರ ಡಯಟ್ ಪ್ಲಾನ್ ಹೆಂಗಿರುತ್ತೆ, ಆಮೇಲೆ ಕುಸ್ತಿ ಪರಂಪರೆ ಹೆಂಗೆ ಹುಟ್ಟಿತು ಅಂತ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಗ್ರಾಮ ದೇವತೆ ಊರಮ್ಮನ ಹಬ್ಬದ ಪ್ರಯುಕ್ತ ಈ ಕುಸ್ತಿಯನ್ನು ಆಯೋಜಿಸಲಾಗಿದೆ. ಈ ವಿಡಿಯೋ ಪೂರ್ತಿ ನೋಡಿ, ಕುಸ್ತಿ ಬಗ್ಗೆ ಮತ್ತೆ ಕುಸ್ತಿ ಪರಂಪರೆ ಬಗ್ಗೆ ನೀವು ತಿಳಿದುಕೊಳ್ಳಿ.
ನಾಳೆ ಇನ್ನೂ ಸ್ಟಾರ್ಟ್, ಇವತ್ತು ಸ್ಟಾರ್ಟ್, ಇನ್ನೂ ಇದಾವೆ ಕುಸ್ತಿ, ನಾಳೆನೇ ಇದಾವೆ. ನಾಳೆ 8 ಗಂಟೆಗೆ ಸ್ಟಾರ್ಟ್.
ಚಂದ್ರಶೇಖರ್ ಪೈಲ್ವಾನ್ ಹರಿಹರ ಅಂತ.
ಭೀಮ ಇರ್ಬೋದು, ದುರ್ಯೋಧನ ಇರ್ಬೋದು, ಆ ಕುಸ್ತಿ ಪರಂಪರೆ ಯಾವಾಗ ಮಲ್ಲ ಯುದ್ಧ ಅಂತ ಕರೀತಿದ್ರು. ಈಗ ಜಂಗಿ ಕುಸ್ತಿಗಳನ್ನ ಮಾಡಿ ಈ ಒಂದು ಹರಿಹರದ ಉತ್ಸವಕ್ಕೆ 3 ದಿನಗಳ ಕಾಲ ಎಲ್ಲಾ ಪೈಲ್ವಾನರನ್ನ ಹೊರಗಡೆಯಿಂದ ಕರೆಸಿ ಅವರಿಗೆ ಸುಮಾರು 1 ಲಕ್ಷ ಮತ್ತು 1.25 ಕೆಜಿ ಬೆಳ್ಳಿಗದೆಯನ್ನ ಈ ಒಂದು ಕುಸ್ತಿ ಸಮಿತಿಯವರು ಮತ್ತು ನಮ್ಮ ಸಮಿತಿ ಕುಸ್ತಿ ಕಮಿಟಿಯವರು ಈ ಗದೆ ಮತ್ತು 1 ಲಕ್ಷದ ಮೇಲೆ ಕುಸ್ತಿಯನ್ನ ನೇಮಕ ಮಾಡಿದ್ದಾರೆ.
ಆನಂದ, ನಿಮ್ ಮೈಕ್ ಬರಪ್ಪ ಇಲ್ಲಿ.
ಪೈಲ್ವಾನ್
ಉಮೇಶ್ ಮಥುರಾ, ಸೋಯಲ್ ಇರಾನ್ ಮೇಲೆ,
ಉಮೇಶ್ ಮಥುರಾ ಅಂತೇಳಿ ಸೋಹಿಲ್ ಮತ್ತು ಇರಾನ್ ಮೇಲೆ ಕುಸ್ತಿಯನ್ನ 1 ಲಕ್ಷ ರೂಪಾಯಿ ಮತ್ತು ಒಂದು ಬೆಳ್ಳಿಗದೆ. ಅದೇ ರೀತಿ ಇನ್ನೊಂದು ಕುಸ್ತಿನ ನೇಮಕ ಮಾಡಿದ್ದಾರೆ ಅಂಕಿತ್ ಮಥುರನ್ ಮೇಲೆ, ಪವನ್ ಕುಮಾರ್ ಹರಿಹರನ್ ಮೇಲೆ ಒಂದು ದೊಡ್ಡ ಕುಸ್ತಿಯನ್ನ ನಿರ್ಮಾಣ ಮಾಡಿ.
ಅಂಕಿತ್ ಮಥುರಾ, ಪವನ್ ಕುಮಾರ್ ಹರಿಹರ್.
ಅದೇ ರೀತಿ ನಮ್ಮ ಕರ್ನಾಟಕದಾಗ ಇರತಕ್ಕಂಥ ಎಲ್ಲ ಮಹಾರಾಷ್ಟ್ರ ಇರ್ಬೋದು, ಸಾಂಗ್ಲಿ, ಕೊಲ್ಹಾಪುರ ಎಲ್ಲ ಹೊರಗಡೆಯಿಂದ ಬಂದಿರತಕ್ಕಂಥ ಪೈಲ್ವಾನರನ್ನ ಕುಸ್ತಿ ಆಡಿ ಕುಸ್ತಿ ಬೆಳೆಸ್ಬೇಕಂತೇಳಿ ಈ ಒಂದು ಸಮಿತಿ ಬರೀ ಸುಮಾರು ಲಕ್ಷಗಟ್ಟಲೆ ಕುಸ್ತಿಯನ್ನು ಖರ್ಚು ಮಾಡಿ ಈ ಕುಸ್ತಿ ಪರಂಪರೆಯನ್ನ ಬೆಳೆಸ್ತಾ ಇದಾರೆ. ಈ ಎಲ್ಲರಿಗೂ ಈ ಸಮಿತಿ ಕುಸ್ತಿ ಸಮಿತಿ ಪರವಾಗಿ ನಿಮ್ಮ ಮುಖಾಂತರ ಯೂಟ್ಯೂಬ್ ಚಾನಲ್ ಮುಖಾಂತರ ಅವರೆಲ್ಲರಿಗೂ ಸಹ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀವಿ.
Thanks thanks, ಬಹಳ ಚೆನ್ನಾಗಿ ಹೇಳಿದ್ರಿ.
ಸುರೇಶ್ ಪೈಲ್ವಾನ್ ಅಂತೇಳಿ ಹರಿಹರದವರು, ಹೆಸರಾಂತ ಕ್ರೀಡಾಪಟುಗಳು, ರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಡಿದಂಥವ್ರು ಸುರೇಶ್ ಪೈಲ್ವಾನ್. ಇವರು ಪಾಲಕ್ ಪೈಲ್ವಾನ್ ಅಂತ. ಇವರು ರಾಜ್ಯ ಮತ್ತು ಎಲ್ಲಾ ಕಡೆ ಕುಸ್ತಿ ಮಾಡಿ ಹಳ್ಳಿ ಹಳ್ಳಿ ಮನೆ ಮಾತಾಡಿದಂಥ ಪೈಲ್ವಾನ್.
ಅವರು ಆಶಿಫುಲ್ಲಿ ಪೈಲ್ವಾನ್ ಅಂತ. ಇಲ್ಲಿ ಅವನ್ ನೋಡಕ ಹೆಂಗಿದ್ದ ಅಂದ್ರೆ ಒಂಥರ ಆಂಜನೇಯ ಇದ್ದ ಅಂತ ಪೈಲ್ವಾನ್ ಅವ್ನು.
ನಮ್ಗೆಲ್ಲ ಸೀನಿಯರ್ ಅವರು, ಗುರುಗಳು ಅಂತಂದ್ರೆ
ಹಾ, ಜೂನಿಯರ್. ಇವರು ನಮ್ಮ ಉತ್ಸವ ಸಮಿತಿಯ ಖಜಾಂಚಿಗಳು. ಈಗ ಇವರೆಲ್ಲ ಉತ್ಸವ ಸಮಿತಿ ನಮ್ಮ ಕುಸ್ತಿಯ ಪ್ರೋತ್ಸಾಹಕರು ಅಡಕೆ ಕುಮಾರ್ ಅಂತೇಳಿ ಅವರು.
ಕೆಂಚಪ್ಪ ದೊಡ್ಡಮನಿ.
ರೇವಣಪ್ಪ ಪೈಲ್ವಾನ್ ಅಂತ ದೊಡ್ಡ ಪೈಲ್ವಾನ್ರ, ಅವ್ರ ತಂದೆಯವರು ಸಹ ಪೈಲ್ವಾನ್ರು, ಅವರು ಪೈಲ್ವಾನ್. ಇವರೆಲ್ಲ ನಮ್ಮ ಕುಸ್ತಿ ಕಮಿಟಿ ಇಲ್ಲಿರ್ತಕ್ಕಂಥ ಪೈಲ್ವಾನ್ರ. ಈ ಒಂದು ಕುಸ್ತಿ ಇಲ್ಲಿ ಇವರು ರಘು ಚೌಗಲೆ ಅಂತ, ಇವರು ಪೈಲ್ವಾನ್ರು.
ಅವರು ಪೈಲ್ವಾನ್ರು, ಚಿನ್ನಣ್ಣವ್ರು ಅವರು ಪೈಲ್ವಾನ್ರೇ.
ಇವ್ರ ಮಗಳನ್ನ ಆಟ್ಲನ್ನ ಮಾಡ್ತಾ ಇದ್ದಾಳೆ ಪೈಲ್ವಾನ್. ಇವರೆಲ್ಲ ನಮ್ಮ ಕುಸ್ತಿ ಸಮಿತಿಯ ಎಲ್ಲ ಸದಸ್ಯರು.
ಕೊನೆಯ ದಿವಸದ ಕಿರಣ್ ಪೈಲ್ವಾನ್ ಮತ್ತು ದಾವಣಗೆರೆ ಪೈಲ್ವಾನ್ ರೀತಿ ಈ ಒಂದು ಕುಸ್ತಿ ಯುಪಿ ನೋಡ್ರಿ, ಕುಸ್ತಿ ನೋಡ್ರಿ. ದೂರದ ಊರಿನ ಪೈಲ್ವಾನ್ಗಳು ಈ ಒಂದು ಕುಸ್ತಿಗೆ ಆಗಮಿಸಿದ್ದಾರೆ. ಡೆಲ್ಲಿ, ಉತ್ತರ ಪ್ರದೇಶ್, ಮಹಾರಾಷ್ಟ್ರ, ಕರ್ನಾಟಕ.
ಬೇರೆ ಕಡೆ ನಿಲ್ಸಿ ಆಡಿಸ್ತಾರೆ. 30 40 ಕೆಜಿ.
ವೀರೇಶ್, ರಘು, ಅಧ್ಯಕ್ಷರು ದಯಮಾಡಿ.
ಉಳಿದ ಕುಸ್ತಿ ಬರ್ತಾ ಇದ್ದಾವು, ಬರ್ತಾ ಇದ್ದಾವು. ಈ ಕುಸ್ತಿಯನ್ನು ಆದಂತ ಮುದಪ್ಪ ಮನ್ಪಕ್ಕವರು ವತಿಯಿಂದ ತೀರ್ಪು.
ಶಬಾಷ್ ಶಬಾಷ್.
ರಮೇಶ್ ಪೈಲ್ವಾನ್ ಹರಿಹರ ಈ ಕುಸ್ತಿ
ಚವಾಣ್ ಸಾಂಗ್ಲಿ ಪೈಲ್ವಾನ 100 ಕೆಜಿ. ಈ ಪೈಲ್ವಾನ್ ಸಾಂಗ್ಲಿಯಿಂದ ಕಿರಣ್ ಪೈಲ್ವಾನ್ ಹರಿಹರ ಇವ್ರ ಮೇಲೆ ಕುಸ್ತಿ ಆಡಲು ಬಂದಿದ್ದಾರೆ. ಈ ಪೈಲ್ವಾನ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಸ್ತಿಯನ್ನು ಆಡಿ ಹೆಸರನ್ನು ಗಳಿಸಿದ್ದಾನೆ. ಒಬ್ಬ ಬಡ ಆಟೋ ಡ್ರೈವರ್ನ ಮಗ
ಕಿರಣ್ ಪೈಲ್ವಾನ್ ಹರಿಹರ್, ಅಜಿಂಕ್ಯ ಚೌಹಾಣ್ ಸಾಂಗ್ಲಿ. ಈ ಕುಸ್ತಿಯ ತೀರ್ಪುಗಾರರಿಗೆ ಪ್ರಶಾಂತ್ ಪೈಲ್ವಾನ್ ಅವರು ಆಡಿಸ್ಬೇಕಂತ ಕೇಳ್ಕೊಳ್ತೇವೆ.
ಕುಸ್ತಿ. ಭದ್ರಾ ಪೈಲ್ವಾನ್ ಸಾಂಗ್ಲಿ.
ಪೈಲ್ವಾನ್.
ಇದು 10,000.
ಕುಸ್ತಿಗೆ techniques ಏನೇನು ಯೂಸ್ ಮಾಡ್ತಾರೆ, ಆಮೇಲೆ ಅವ್ರ ಜೀವನ ಶೈಲಿ ಹೆಂಗಿರುತ್ತೆ, ಅವ್ರ ಡಯಟ್ ಪ್ಲಾನ್ ಅದೆಲ್ಲ.
ನಮ್ಮ ಹೆಸರು ಸುರೇಶ್ ಬೈಲನ್ ಚಂದಾಪುರ್ ಅಂತಂತಂದು. ಕುಸ್ತಿ ನಾವಿಲ್ಲಿ ಆಡಿಸ್ತಾ ಇರೋದು ಇವತ್ತು ನಮ್ಮ ಗ್ರಾಮ ದೇವತೆ ಉತ್ಸವ ಇರೋದ್ರಿಂದ ಅದ್ರ ಪ್ರಯುಕ್ತ ಕುಸ್ತಿ 3 ದಿನ ಕುಸ್ತಿ ಇಟ್ಟಿದ್ದೇವೆ. ಮೊದಲನೇ 1 ನಂಬರ್ ಕುಸ್ತಿ ನಾಳೆ ರಾತ್ರಿ 8 ಗಂಟೆಗೆ ಮೊದಲನೇ 1 ನಂಬರ್ ಕುಸ್ತಿ ಉಮೇಶ್ ಮಥುರಾ ಉತ್ತರ ಪ್ರದೇಶದವರು, ಅವ್ರ ಅಪೋಸಿಟ್ ಇರಾನ್ ಪೈಲ್ವಾನ್ ಸುಹೇಲ್ ಪೈಲ್ವಾನ್ ಅನ್ನ ಆಡಿಸ್ತಾ ಇದ್ದೇವೆ. ಇರಾನ್ ನಿಂದ ಬರ್ತಾ ಇದಾರೆ. ನಾಳೆ ಅವ್ರಿಬ್ಬರದು 1 ನಂಬರ್ ಕುಸ್ತಿ. ಅವ್ರಿಗೆ 1 ಕೆಜಿ ಬೆಳ್ಳಿಗಿದೆ, 1.5 ಲಕ್ಷ ರೂಪಾಯಿ ನಗದು ಹೊಡೆದಂತ ಪೈಲ್ವಾನ್ರಿಗೆ. ಎರಡನೇ ಕುಸ್ತಿ ಉಮೇಶ್ ಮಥುರಾ ಅವರ ತಮ್ಮ ಅಂಕಿತ್ ಮಥುರಾ, ಅವರು ಉತ್ತರ ಪ್ರದೇಶ ಕೇಸರಿ, ಅವರ ಅಪೋಸಿಟ್ ಪವನ್ ಕುಮಾರ್ ಹರಿಯಾಣ ಕೇಸರಿ, 2ನೇ ನಂಬರ್ ಕುಸ್ತಿ. ಅದನ್ನು ಹೊರತುಪಡಿಸಿ ಡೆಲ್ಲಿ, ಮಹಾರಾಷ್ಟ್ರ, ಕೊಲ್ಲಾಪುರದಿಂದ ಕರ್ನಾಟಕ, ದಾವಣಗೆರೆ ಹಾಸ್ಟೆಲ್ ಮತ್ತು ಎಲ್ಲಾ ಕಡೆಯಿಂದಲೂ ಪೈಲ್ವಾನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಂಡಿದ್ದಾರೆ. ಕುಸ್ತಿ ಅಂತಂದ್ರೆ ಹರಿಹರದಲ್ಲಿ ಇದು ಬಹಳ ಪ್ರಾಚೀನವಾದಂತ ಕುಸ್ತಿ, ಈಗಿಂದಲ್ಲ, ಸಾವಿರಾರು ವರ್ಷದ ಹಿಂದರ ಇತಿಹಾಸ ಇದೆ ಕುಸ್ತಿ. ಮಲ್ಲ ಯುದ್ಧಕ್ಕೆ, ಮಲ್ಲ ಯುದ್ಧ ಅಂದ್ರೆ ರಾಜರ ಕಾಲದದ್ದನ್ನು ನಡೀತಾನೆ ಬಂದಿರಂತ ಮಲ್ಲ ಯುದ್ಧ. ನಮ್ಮ ಹರಿಹರದಲ್ಲಿ ಹಳೆ ಪೈಲ್ವಾನ್ರು ಅಂತಂದ್ರೆ ಸೆಕ್ಯೂರಿಟಿ ರಾಮಜ್ಜನವರು ಮತ್ತು ದಾವಣಗೆರೆ ಬಸಪ್ಪನವರು, ಮಹಬೂಬ್ ಪೈಲ್ವಾನ್ರು, ಮಲ್ಲೇಶಪ್ಪ ಪೈಲ್ವಾನ್ರು, ಇವರು ಹಳೆ ನಮಗೆ ಸೀನಿಯರ್ ಪೈಲ್ವಾನ್ರು. ಅದಾದ ನಂತರ ಅವ್ರು ನೆಕ್ಸ್ಟ್ ಇದ್ರಲ್ಲಿ ಜಡೇಪಣ್ಣ ಪೈಲ್ವಾನ್ರು, ಬಸವನಗೌಡ ಪೈಲ್ವಾನ್ರು, ಅಣ್ಣಪ್ಪಣ್ಣ ಪೈಲ್ವಾನ್ರು, ಮತ್ತೆ ನಾವಾತು ರೇಣಪ್ಪನ ಪೈಲ್ವಾನ್ರು, ಪಾಲಾಕ್ಷಿ ಪೈಲ್ವಾನ್ರು, ನಮ್ಮ ಹೊರತುಪಡಿಸಿ ನಾವೆಲ್ಲ ಎಲ್ಲ ಮಾಜಿ ಪೈಲ್ವಾನ್ರು ಎಲ್ಲ. ಈಗಿರೋ ಪೈಲ್ವಾನ್ರು ಇನ್ನೂ ಒಂದ್ 8-10 ಹುಡ್ರು ಒಳ್ಳೆ ಹುಡ್ರು ಇದಾರೆ. ಕಿರಣ್ ಪೈಲ್ವಾನ್ ಅಂತಂದು ಒಳ್ಳೆ ಹುಡ್ರು ಈಗೆಲ್ಲ ಚೆನ್ನಾಗಿದ್ದಾರೆ ಈ ಪೀಳಿಗೆಗೆ.
ಈ ತರ.
ಹೊಸ ಹುಡುಗರಿಗೆ
ವಿಜಯ್ ಪೈಲ್ವಾನ್. ಮತ್ತೆ ಪೈಲ್ವಾನ್ರ ಡಯಟ್ ಅಂತಂದ್ರೆ ಪೈಲ್ವಾನ್ರ ಒಂಥರ ಸನ್ಯಾಸಿ ಇದ್ದಂಗೆ. ಯಾರ ಹತ್ರ ಬೇಡ ತಿನ್ಬೇಕು, ತಾಲೀಮ್ ಮಾಡ್ಬೇಕು. ಅವ್ರಿಗೆ ಯಾವ ದುರ್ಚಟನೂ ಇರಲ್ಲ. ಪೈಲ್ವಾನ್ರಿಗೆ ಬೆಳಗ್ಗೆ ಎದ್ದು 4 ಗಂಟೆಗೆ ಎದ್ದು ರನ್ನಿಂಗ್ ಹೋಗ್ಬೇಕು, ಕುಸ್ತಿ ಹಿಡಿಬೇಕು, ಪ್ರಾಕ್ಟೀಸ್ ಮಾಡ್ಬೇಕು.
ಬೆಳಗ್ಗೆ
ಮತ್ತೆ ಯಾವ ತರನು ಬೇರೆ ಕೆಲ್ಸಕ್ಕೆ ಹೋಗಂಗಿಲ್ಲ. ಕುಸ್ತಿ ಹಿಡ್ದಾದ್ಮೇಲೆ ಮತ್ತೆ ಅವ್ರ ಡಯಟ್ ಪ್ಲಾನಿಂಗ್ ತಂಡಾಯಿ ಬಾದಾಮಿ ಅದನ್ನೆಲ್ಲ ಕಲ್ಲಾಗ ಹರ್ಕೊಂಡ್ ಅದ್ರ ಹಾಲು ಕುಡಿದು, ಮತ್ತೆ ಅಡಿಗೆ ಆಯ್ತು, ನಾನ್ ವೆಜ್ ಊಟ ಮಾಡೋರು ನಾನ್ ವೆಜ್ ಊಟ ಮಾಡ್ತಾರೆ, ಮತ್ತೆ ಸಸ್ಯಾಹಾರಿ ಊಟ ಮಾಡೋರು ಸಸ್ಯಾಹಾರಿ ಊಟ ಮಾಡ್ತಾರೆ. ಊಟ ಮಾಡಿ ಮತ್ತೆ ರೆಸ್ಟ್ ತಗೊಳೋದು. ಮಧ್ಯಾಹ್ನ 12 ಗಂಟೆಯಿಂದ 4 ಗಂಟೆ ಮಟ್ಟ ರೆಸ್ಟ್ ತಗೊಳೋದು. ಮತ್ತೆ ಸಾಯಂಕಾಲ ಆದ್ಮೇಲೆ ಯಥಾಸ್ಥಿತಿ ಅವ್ರು ಮತ್ತೆ ತಾಲೀಮ್ ಮಾಡೋದು, ಪ್ರಾಕ್ಟೀಸ್ ಮಾಡೋದು, ಲಡತ್ ಮಾಡೋದು, ಅವು ಏನೇನ್ ಅವರು ಸಾಮುಡಿಯೋದು, ಕೈ ಸಾಮ್ ಕಾಲ್ ಸಾಮ್ ಹೊಡೆಯೋದು ಏನಿರ್ತಾವಲ್ಲ ಅವನ್ನೆಲ್ಲ ಮಾಡ್ಕೊಂತ ಬರ್ತಾರೆ.
ಮುಂದಿನ ಜೀವನ.
ಈಗಿನ ಪೈಲ್ವಾನರಿಗೆ ಏನು ಸಜೆಷನ್ ಕೊಡಕ್ಕೆ ಇಷ್ಟಪಡ್ತೀರಿ ಸರ್?
ಈಗಿನ ಪೈಲ್ವಾನ್ರಿಗೆ ಬಹಳ ಕಷ್ಟಪಡ್ಬೇಕು. ಇದು ಏನಪ್ಪಾ ಪಾರ್ಟಿಸಿಪೇಟಿಂಗ್ ಅಂತಂತಂದ್ರೆ, ಇದು ಒಬ್ಬ ಪೈಲ್ವಾನ್ ಇವತ್ತು ಬಿದ್ದ ಅಂತಂತಂದ್ರೆ ಅವನಿಗೆ ಇನ್ನೇನ್ ಛಲ ಇರುತ್ತೆ. ನಾಳೆ ಅವನು ಹೊಡಿಬೇಕು ಅಂತಂದ್ರೆ ಅವನು ಗಡಿ ಮನೆ ಒಳಗೆ ಹೆಚ್ಚಿನ ರೀತಿಯಲ್ಲಿ ತಾಲೀಮ್ ಮಾಡ್ಲೇಬೇಕು. ಹೊಡಿಬೇಕು ಅಂತಂತಂದ್ರೆ ಬಿದ್ದೆ ಅಂತ ಮನೆ ಕುತ್ಕೊಂಡ್ರೆ ಅವ್ನ ಮುಂದೆ ದೊಡ್ಡ ಪೈಲ್ವಾನ್ ಆಗಕ್ ಆಗಲ್ಲ. ಅದು ಪೈಲ್ವಾನ್ ಮೋಟಿವೇಶನ್. ಅದು ನಮ್ಮ ಪೈಲ್ವಾನ್ರಲ್ಲಿ ಅದು ರಕ್ತಗತವೇ ಬಂದ್ಬಿಟ್ಟಿರ್ತೈತೆ. ಇವತ್ತು ನಾನು ಬಿದ್ದೇನೆ ಅವ್ನು ಹೊಡಿಬೇಕು ಅನ್ನೋದು ಅವ್ರಿಗೆ ಕ್ರೇಜ್ ಇದ್ದೇ ಇರುತ್ತೆ ಸರ್. ಅದು ಬರೋದು
ಯುವ ಪೀಳಿಗೆಗೆ ಈಗ ಮತ್ತೆ
ಯುವ ಪೀಳಿಗೆ ಆಗ್ಲಿ ಅಂತಂತಂದ್ರೆ ನಾವ್ ಇಷ್ಟೆಲ್ಲ ಹಬ್ಬದ ಇಷ್ಟೆಲ್ಲ ನಾವು ಲಕ್ಷಾನುಗಟ್ಲೆ ನಮ್ಮ ಕಮಿಟಿ ವತಿಯಿಂದ 15 ಲಕ್ಷ ರೂಪಾಯಿ ದುಡ್ಡನ್ನ ಕುಸ್ತಿಗೆ ಅಂತಂದ್ರೆ ಪೈಲ್ವಾನ್ರಿಗೆ ಅಂತಂದ್ರೆ ತೆಗೆದಿದ್ದೇವೆ. ಅದನ್ನೆಲ್ಲ ಪೈಲ್ವಾನ್ರಿಗೆ ಕೊಡ್ಲಿ, ಕುಸ್ತಿ ಬೆಳೀಲಿ, ಹೊಸ ಪೈಲ್ವಾನ್ರು ಬೆಳೀಲಿ, ಕುಸ್ತಿ ಬೆಳೀಲಿ, ಪೈಲ್ವಾನ್ರಾಗ್ಲಿ.
ಹೊಸ ಪೈಲ್ವಾನ್ರು ಬೆಳೀಲಿ ಅಂತ.
ನಮ್ಮ ಕರ್ನಾಟಕದಾಗ ಪೈಲ್ವಾನ್ ದೊಡ್ಡ ಪೈಲ್ವಾನ್ರಾಗ್ಲಿ. ಇವತ್ತು ಮಹಾರಾಷ್ಟ್ರ, ಪಂಜಾಬ್, ಕೊಲ್ಲಾಪುರದಲ್ಲಿ, ಡೆಲ್ಲಿಯಲ್ಲಿ ಪೈಲ್ವಾನ್ ದೊಡ್ಡ ಆ ಮಟ್ಟಕ್ಕೆ ನಮ್ಮ ಕರ್ನಾಟಕದ ಪೈಲ್ವಾನ್ರು ಬೆಳೀಲಿ ಅಂತಂತಂದ್ರೆ ಇವತ್ತು ಹಬ್ಬದ ಜಾತ್ರೆಯಲ್ಲಿ ಕುಸ್ತಿ ಅನ್ನೋದು ಒಂದು ಮೇನ್ ಪ್ರೋಗ್ರಾಮ್ ಆಗಿರುತ್ತೆ.
ಇಲ್ಲಿ ನಮ್ಮ ಹರಿಹರದಲ್ಲಿ ಏನಾದ್ರು ಕುಸ್ತಿ ಟೀಮ್ ಅಥವಾ ಅಸೋಸಿಯೇಷನ್ ಏನಾದ್ರು?
ಇದೆ ಇದೆ ಇದೆ.
ನಮ್ಮ ಹರಿಹರದ ಕುಸ್ತಿ ಅಸೋಸಿಯೇಷನ್ ಅಂತಂದ್ರೆ ನಮ್ಮ ಚಂದ್ರಣ್ಣ ಅವರು, MHP Chandranna ಅವರು ತರಬೇತಿ ನೀಡ್ತಾರೆ. ಅವ್ರದ್ದೊಂದು ಅಸೋಸಿಯೇಷನ್ ಇದೆ. ಮತ್ತೆ ಮಾರುತಿ ಪೂಜಾರ್ ಅಂತಂದು ಅವರು ಪ್ರಾಕ್ಟೀಸ್ ಮಾಡಿಸ್ತಾರೆ ಪೈಲ್ವಾನ್ರಲ್ಲಿ. ಒಂದ್ 20-25 ಮಂದಿ ಪೈಲ್ವಾನ್ರು, ಒಳ್ಳೆ ಪೈಲ್ವಾನ್ರು ಅವರಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದಾರೆ.
ಇನ್ನೊಂದು ಜಿಲ್ಲಾ ಕುಸ್ತಿ ಸಂಘ ಇದೆ.
ಇನ್ನೊಂದು ಜಿಲ್ಲಾ ಕುಸ್ತಿ ಸಂಘ ಇದೆ. ಜಿಲ್ಲಾ ಕುಸ್ತಿ ಸಂಘದ ಅಧ್ಯಕ್ಷರು ರೇವಣಪ್ಪ ಪೈಲ್ವಾನ್ರು, ಪಾಲಾಕ್ಷ ಪೈಲ್ವಾನ್ರು, ಶಿವ ಪೈಲ್ವಾನ್ರು, ಜಗದೀಶ್ ಚೂರಿ ಅವರು, ಮತ್ತೆ ಬಾಳು ಪೈಲ್ವಾನ್ರು, ಎಲ್ಲ ಜಿಲ್ಲಾ ಕುಸ್ತಿ ಕಮಿಟಿ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಇದ್ದಾರೆ.
ಜಿಲ್ಲಾ ಕುಸ್ತಿ ಕಮಿಟಿಯ ಪದಾಧಿಕಾರಿ. ವರ್ಷದಾಗ 5 ಸತಿ ಕುಸ್ತಿ ಇಲ್ಲಿ ನಡೀತಾವೆ.
ಇಲ್ಲಿ ಪ್ರತಿ ವರ್ಷನೂ ಕುಸ್ತಿ ನಡೀತಾನೆ ಇರುತ್ತೆ.
ಇದು ಮ್ಯಾಟ್ ಮೇಲೆ
ಇದು ದೇವತೆ ಹಬ್ಬದ ಕುಸ್ತಿ ಹೊರತುಪಡಿಸಿ ಮ್ಯಾಟ್ ಕುಸ್ತಿಗಳು, ಕರ್ನಾಟಕ ಕೇಸರಿ, ಕರ್ನಾಟಕ ಕಂಠೀರವ ಈ ಕುಸ್ತಿ ವರ್ಷಕ್ಕೊಂದ್ಸಲ ನಡೀತಾ ಇರುತ್ತೆ.
ಈ ಅಸೋಸಿಯೇಷನ್ ಕನಕ ಜಯಂತಿ
ಕನಕ ಜಯಂತಿ ಪ್ರಯುಕ್ತ ಅದನ್ನ ನಾವು ಆಡಿಸ್ತೇವೆ ಇಲ್ಲಿ ವರ್ಷ.
ಇದಲ್ದನ ಮಣ್ ಮೇಲೆ ಅಲ್ದನ ಮ್ಯಾಟ್ ಮೇಲೆ ಕುಸ್ತಿನ ಮಾಡ್ತಿದಾರ.
ಇಲ್ಲಿ ಪ್ರತಿ ವರ್ಷನೂ ಆಡಿಸ್ತಾರ ಅಥವಾ ಯಾವ್ದಾರ ಹಬ್ಬ ಇದ್ದಾಗ ಅಷ್ಟೇ?
ಪ್ರತಿ ವರ್ಷ.
ಇದು ಗ್ರಾಮ ದೇವತೆ ಹಬ್ಬ 3 ವರ್ಷಕ್ಕೊಂದ್ಸಲ 3 ಕಂಪಲ್ಸರಿ ಇರುತ್ತೆ. ಅದು ಹೊರತುಪಡಿಸಿ ಕನಕ ಜಯಂತಿಯಲ್ಲಿ ನಾವು ವರ್ಷ ಮ್ಯಾಟ್ ಕುಸ್ತಿಗಳನ್ನ ಒಂದು ಬಿರುದನ್ನ ಇಟ್ಟು, ಒಂದು ಗದಿ ಇಟ್ಟು, ಅದಕ್ಕೆ ನಗದು ಹಣವನ್ನು ಇಷ್ಟಂತಂದಿಟ್ಟು ಕರ್ನಾಟಕ ಕೇಸರಿ, ಕಂಠೀರವ, ಕಿಶೋರ, ಕುಮಾರ ಇವು ಕುಸ್ತಿಗಳು ವರ್ಷಕ್ಕೊಂದ್ಸಲ ಕನಕ ಜಯಂತಿ ಪ್ರಯುಕ್ತ ನಡೆಸ್ತೇವೆ.
ಮತ್ ಮಹಿಳೆಯರಿಗೂ.
ಮಹಿಳಾ ಕುಸ್ತಿನೂ ಇರುತ್ತೆ. ನಾಳೆ ಇಲ್ಲಿ ಮಹಿಳಾ ಕುಸ್ತಿನೂ ನಡೆಯುತ್ತೆ, ನಾಳೆ ಫೈನಲ್ ಕುಸ್ತಿ.
ಜಿಲ್ಲಾ ಯೋಜನಾ ಕ್ರೀಡಾ ಇಲಾಖೆಯಿಂದ ಅವ್ರಿಗೆ ಸರ್ಟಿಫಿಕೇಟ್ಗಳನ್ನ ನೀಡಿ ಅವ್ರಿಗೆ ಕೆಲಸಕ್ಕೋಸ್ಕರ ಅವರಿಗೆ ಜಾಬ್ಗೆ ಅನುಕೂಲ ಆಗ್ಲಿ ಅಂತ ಈ ಒಂದು ಕುಸ್ತಿ ಮ್ಯಾಟ್ ಮೇಲೆ ಮಾಡ್ತಕ್ಕಂಥ ಕುಸ್ತಿ ಪೈಲ್ವಾನರಿಗೆ ಈ ಯೂನಿವರ್ಸಿಟಿ ಸ್ಕೂಲ್ ಗೇಮು ಇಲ್ಲಿ ಮ್ಯಾಟ್ ಮೇಲೆ ಮಾಡೋ ಎಲ್ಲಿ ಯಾರು ಪ್ರಶಸ್ತಿ ತಗೊಂತಾರೆ ಅವರಿಗೆ ಜಿಲ್ಲಾ ಯೋಜನಾ ಕ್ರೀಡಾ ಇಲಾಖೆ ಮತ್ತೆ ನಮ್ಮ ಅಸೋಸಿಯೇಷನ್ ಇಂದ ಅವರಿಗೆ ಪಾರಿತೋಷಿಕ ಮತ್ತು ಸರ್ಟಿಫಿಕೇಟ್ ಅನ್ನು ಕೊಟ್ರೆ ಅವರಿಗೆ ಮುಂದೆ ಕೆಲಸಕ್ಕೆ ಹೋಗೋದಕ್ಕಾಗ್ಲಿ ಜಾಬ್ಗೆ ಹೋಗೋದಕ್ಕೆ ಅನುಕೂಲ ಆಗ್ಲಿ ಅಂತ ಈ ಒಂದು ಕುಸ್ತಿ ಆಯೋಜನೆ ಮಾಡಿ.
ಇದು ಕುಸ್ತಿಯಲ್ಲಿ ಏನಾದ್ರು ವೇರಿಯೇಷನ್ ಇದೆ ಅಂದ್ರೆ ಟೈಪ್ಸ್?
ಟೈಪ್ಸ್ ಇದೆ.
ಟೈಪ್ಸ್ ಅಂತಂದ್ರೆ
ಸ್ಟೈಲ್.
ಮ್ಯಾಟ್ ಕುಸ್ತಿಯಲ್ಲಿ ಫ್ರೀ ಸ್ಟೈಲ್ ಇದೆ, ಗ್ರೀಕೋ ರೋಮನ್ ಇದೆ. ಇದರಲ್ಲಿ ಮಟ್ಟಿ ಕುಸ್ತಿಯಲ್ಲಿ ಯಾವ ಪಾಯಿಂಟ್ ಕುಸ್ತಿಗಳು ನಾವು ಆಡ್ಸಲ್ಲ, ಪಾಯಿಂಟ್ ಮೇಲೆಲ್ಲ ಚಿತ್ತು. ಒಬ್ಬ ಪೈಲ್ವಾನ್ ಒಂದ್ ಎರಡು ದುಬ್ಬ ಮುಟ್ಟಿದ್ರೆ ಅವ್ನು ಸೋತಂಗೆ. ನಾವು ಅವನಿಗೆ ಹಚ್ಚೋದು ಅವ್ರ ವೇಟ್ ಮೇಲೆ ನೋಡಿ ಹಚ್ತೇವೆ, ವೇಟ್ ಮೇಲೆ ಕಡ್ಡ ಮಾಡಲ್ಲ. ಹಂಗೆ ನೋಡಿ ಈ ಪೈಲ್ವಾನ್ಗೆ ಈ ಪೈಲ್ವಾನ್ ಸರಿಸಾಟಿ ಕರೆಕ್ಟ್ ಆಗಿದೆ ಅನ್ನೋದನ್ನ ನಮ್ಮ ಜೊತೆ ಮಾಡೋರಾಗ್ಲಿ ಕಮಿಟಿಯವರು ಎಲ್ಲಾರು ಒಪ್ಪ ತೀರ್ಮಾನದಿಂದ ಆ ಪೈಲ್ವಾನ್ ಜೊತೆ ಮಾಡಿ ಇಷ್ಟು ಹಣವನ್ನು ನಿಗದಿಪಡಿಸಿ ನಾವಲ್ಲಿ ಕುಸ್ತಿ ಆಡಿಸ್ತೇವೆ, ಗೆದ್ದಲ್ಲಿ ಕೊಡ್ತೇವೆ ಆ ಹಣವನ್ನು.
ಅಂದ್ರೆ ಇದು ಬಾಡಿ ಬಿಲ್ಡಿಂಗ್ ಇದಕ್ಕೂ ಬಹಳ ಡಿಫ್ರೆನ್ಸ್ ಇದೆ.
ಬಾಡಿ ಬಿಲ್ಡಿಂಗ್ ಇದು ಬಹಳ ಡಿಫ್ರೆನ್ಸ್ ಇದೆ, ಬಹಳ ಡಿಫ್ರೆನ್ಸ್. ಇದಕ್ಕೆ ಬಹಳ ಶ್ರಮ ಪಡ್ಬೇಕು. ಇದಕ್ಕೆ ಒಬ್ಬೊಬ್ಬ ಪೈಲ್ವಾನ್ರಿಗೆ ಕೈ ಮುರಿತವೆ, ಕಾಲು ಮುರಿತವೆ. ಅವನ ವಯಸ್ಸಾದ್ಮೇಲೆ ಅವನ್ ಪಾಪ ಅವನ ಕಷ್ಟ ಅವನಿಗೆ ಗೊತ್ತು.
ಬಾಡಿ ಬಿಲ್ಡಿಂಗ್ ಮಾಡಿದ ಪೈಲ್ವಾನ ಬಾಡಿ ಬಿಲ್ಡಿಂಗ್ ಮಾಡಿದಂತ
ಅವನಿಗೆ ಆಜಿ ಆದ ಅಂದ್ರ ಕುಂದ್ರ ಕೂರದಲ್ಲ ಅವ್ರಿಗೆ. ಆ ಒಂದು ಇದಕ್ಕೆ
ಒಂದ್ 3 ತಿಂಗಳಿಗೆ ಅವ್ರ ಬಾಡಿನೇ ಇರಲ್ಲ. ಕುಸ್ತಿ ಮಾಡಿದಂತ ಪೈಲ್ವಾನ್ ವಯಸ್ಸಾದ್ಮೇಲೂ ಅದೇ ಆರೋಗ್ಯ ಚೆನ್ನಾಗಿರ್ತದೆ.
ನೋಡ್ರಿ, ಅವ್ರು ಆಸಿಫ್ ಅಲಿ ಪೈಲ್ವಾನ್ರ ಅಂತಂದು ಇವ್ರು ಕುಸ್ತಿ ಬಿಟ್ಟು 20 ವರ್ಷ ಆಗಿದೆ.
ಪೈಲ್ವಾನ್ ಒಳ್ಳೆ ಕುಸ್ತಿ
ಆದ್ರೂನು ಅವ್ರು ನೋಡಿದ್ರೆ ಈಗೂ ಪೈಲ್ವಾನ್ರು ಇದ್ದಂಗೆ ಇದಾರೆ. ಅವಾಗ ಹೆಂಗಿದ್ರು ಈಗ ಹಂಗ. ಬಾಡಿ ಬಿಲ್ಡಿಂಗ್ ಹಂಗಲ್ಲ, 3 ತಿಂಗಳು ಬಿಟ್ಬಿಟ್ರೆ ಅದು ಏನು ಇರಲ್ಲ.
ಇಲ್ಲ ಅದು
ಇದು ಹಂಗಲ್ಲ, ನಾವು ಕುಸ್ತಿ ಆಡಿದ್ರೆ ಅವರು ಇವರು ಕುಸ್ತಿ ಆಡಿದಾರೆ, ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತಿ. ನಾವು ಕುಸ್ತಿ ಆಡೋದ್ ಬಿಟ್ಟು 20 ವರ್ಷ ಆದ್ರೂ ಆ ಶಕ್ತಿ ಒಂದ್ ಅರ್ಧ ಕಮ್ಮಿ ಆಗಿರ್ತೈತಿ ಹೊರತು ಬಾಡಿ ಮಾತ್ರ ಹಂಗೆ ಇರ್ತದೆ. ಅದು ಯಾಕೆ ನಾವು ಹಿಂದೆ ನಾವು ತಾಲೀಮ್ ಮಾಡಬೇಕಾದ್ರೆ ಪಟ್ಟ ಶ್ರಮ ಅದು. ನಾವು ಯಾವ ವೆರೈಟಿ ಇದು
ಸರಿ.
ಬೇರೆ ಅಂತ ಇಂತ ತಿನ್ನಲ್ಲ.
ಯಾವ ವೆರೈಟಿ ಫುಡ್ ಅಂತಂತಂದ್ರೆ ಈಗೆಲ್ಲ ಟ್ಯಾಬ್ಲೆಟ್ಸ್ ತಗೊಂತಾರೆ, ಮತ್ತೆ ವಿಟಮಿನ್ ಅದು ಇದು ಅಂತಂತಂದ್ರೆ ಡಬ್ಬದಾಗ ತಗೊಂತಲ್ಲ, ಆತರ ಯಾವ ಇರಲ್ಲ.
ತುಟ್ಟಿ ಆಟಗಳು ಇರಲ್ಲ, ತುಟ್ಟಿ ಆಟ
ನಾವು ಏನಿದ್ರೆ ಪ್ಯೂರ್ ಪ್ಯೂರ್ ಹಾಲು, ಬಾದಾಮಿ ಆಗ್ಲಿ, ಮಟನ್, ಚಿಕನ್ ಇದ್ರ ಮೇಲೆ
ಹಾಲು.
ಅದ್ರ ಮೇಲೆ.
ಮಾಡೋದು.
ಆಮೇಲೆ ಇವಾಗಿನ ಜನರೇಷನ್ಗೆ ಕುಸ್ತಿ ಅಂದ್ರೆ ಏನಂತ ಗೊತ್ತಿರಲ್ಲ. ಇದ್ರಲ್ಲಿ ಗೆಲ್ಲೋದು ಸೋಲೋದು ಅದು ಹೆಂಗೆ?
ಕುಸ್ತಿ ಹೆಂಗಪ್ಪ ಅಂತಂದ್ರೆ, ಅವ್ನ್ ಕುಸ್ತಿ ಒಬ್ಬನ್ ಕೆಳಗೆ ಬಿದ್ದ ಅಂತಂದ್ರೆ ಅವ್ನ್ ಕುಸ್ತಿ ಹೋದಂಗೆ.
ಬೆನ್ನು ಮುಟ್ಟಿದ್ರೆ, ಎರಡು ಎರಡು ಭುಜ ಮುಟ್ಟಿದ್ರೆ ಮಣ್ಣಿಗೆ ಅವ್ರ ಕುಸ್ತಿ ಸೋತ ಹಾಗೆ.
ಎರಡು ಕುಸ್ತಿ ಫೆಡರೇಷನ್ ಅಂತ ಒಂದಿದೆ, ಅದು ಮ್ಯಾಟ್ ಮೇಲೆ ಆಡ್ತಕ್ಕಂಥದ್ದು. ಅದ್ರದ್ದು ಬೇರೆ ಕಾನೂನು, ಬೇರೆ ಪಟ್ಟುಗಳು. 5 ನಿಮಿಷ 6 ನಿಮಿಷ ಕುಸ್ತಿ ಅದು. ಅದು ಯಾವ ಪಾಯಿಂಟ್ ಮಾಡ್ತಾರೋ ಪಾಯಿಂಟ್ ಮೇಲೆ ಕುಸ್ತಿ ತೀರ್ಮಾನ ಮಾಡ್ತಾರೆ. ಅದು ಈ ಕುಸ್ತಿ ಮ್ಯಾಟ್ ಮೇಲೆ ಆಡ್ತಕ್ಕಂಥದ್ದು ವರ್ಲ್ಡ್ ತನಕ ನಡೀತದೆ. ಮಣ್ಣು ಕುಸ್ತಿ ನಮ್ಮ ಇಂಡಿಯಾ ಲೆವೆಲ್ ನಲ್ಲಿ. ಈ ಕುಸ್ತಿ ಶೈಲಿ ಈ ತರ ಮ್ಯಾಟ್ ಮೇಲೆ ಆಡೋ ಕುಸ್ತಿ ಇಂಟರ್ನ್ಯಾಷನಲ್ ವರ್ಲ್ಡ್ ತನಕ ನಡೀತದೆ. ಇದು ಮಣ್ಣು ಕುಸ್ತಿ ನಮ್ಮ ಇಂಡಿಯಾ ಲೆವೆಲ್ ನಲ್ಲಿ. ಇದರಲ್ಲಿ ಮ್ಯಾಟ್ ಮೇಲೆ ಆಡ್ತಕ್ಕಂಥವ್ರಿಗೆ ಗ್ರೀಕೋ ರೋಮನ್, ಜೂಡೋ, ಫ್ರೀ ಮೂರ್ ತರದ ಭಾಗ ಇದೆ. 6 ನಿಮಿಷ ಕುಸ್ತಿ ಪಾಯಿಂಟ್ ಮೇಲೆ. ಒಬ್ಬ ಪೈಲ್ವಾನ್ 10 ಪಾಯಿಂಟ್ ಅವನು ತಗೊಳ್ಳಿಲ್ಲ ಅಂತ ತಗೊಂಡ ಅಂದ್ರೆ ಅವನೇ ಜಯಗಳಿಸ್ತಾನೆ. ಈ ಮ್ಯಾಟ್ ಮೇಲೆ ಆಡ್ತಕ್ಕಂಥವ್ರು ರಾಜ್ಯ, ರಾಷ್ಟ್ರ, ಇಂಟರ್ನ್ಯಾಷನಲ್ ಮತ್ತೆ ಏಷ್ಯಾ ಗೇಮ್ ತರ ನಡೀತದೆ. ವರ್ಲ್ಡ್ ಗೆ ನಡೀತಕ್ಕಂಥ ಕುಸ್ತಿ ಅಂದ್ರೆ ಮ್ಯಾಟ್ ಮೇಲೆ ಆಡ್ದಂಗೆ WFI ಅಂತಂದು ಅದು ಕುಸ್ತಿ ಫೆಡರೇಷನ್. ಇದು ಈ ತರ ಒಂದು ಕುಸ್ತಿ ಶೈಲಿ. ಈಗ ಏನ್ ಜನರೇಷನ್ ಮಣ್ಣಿನ ಮೇಲೆ ಏನು ಚೇಂಜ್ ಆಗ್ತಾ, ಮ್ಯಾಟ್ ಮೇಲೆ ಈ ತರ ಚೇಂಜ್ ಆಗಿದೆ. ಇದು ಕುಸ್ತಿಯ ಒಂದು ಶೈಲಿ ಚೇಂಜ್ ಆಗಿದೆ. ಈ ತರ ಮಾಡ್ತಕ್ಕಂಥವ್ರು ವರ್ಲ್ಡ್ ಕುಸ್ತಿನೂ ಮಾಡ್ಬೋದು. ಇದರಲ್ಲಿ ಕೆಳಗಿಂದ ಮಾಡ್ತಕ್ಕಂಥವ್ರು ಈ ತರ ಕುಸ್ತಿ ಶೈಲಿ ಚೇಂಜ್ ಇದೆ.
ಬಟ್ ಅವ್ರ ಪ್ರಾಕ್ಟೀಸ್ ಮೊದ್ಲಿಂದ ಇದ್ರಾಗೆ ಸ್ಟಾರ್ಟ್ ಮಾಡಿ
ಮಾಡ್ಬೇಕು. ಪ್ರಾಕ್ಟೀಸ್ ಮಣ್ಣಿಂದ ಮಾಡಿ ಮ್ಯಾಟ್ ಮೇಲೆ.
ಮ್ಯಾಟ್ ಮೇಲೆ ಆಡ್ತಾರಲ್ಲ, ಅವರು ಇದ್ರಿಂದನೇ ಸ್ಟಾರ್ಟ್ ಮಾಡಿರ್ಬೇಕು.
ಹೌದೌದು ಹೌದು, ಮಣ್ಣಿಂದನೇ ಸ್ಟಾರ್ಟ್ ಮಾಡ್ತಾರೆ. ಯಾಕಂದ್ರೆ ಗರಡಿ ಮನೆಯಲ್ಲಿ ಮ್ಯಾಟಿನ ವ್ಯವಸ್ಥೆ ಇರಲ್ಲ. ಮಣ್ಣಿನ ಮೇಲೆ ಮಾಡ್ತಾ ಮಾಡ್ತಾ ಇದಕ್ಕೋಸ್ಕರ ಒಂದು ಸಮಿತಿ ಜಿಲ್ಲಾ ಯುವಜನ ಕ್ರೀಡಾ ಇಲಾಖೆಗೆ ಸೆಲೆಕ್ಷನ್ ಮಾಡ್ಕೊಂತಾರೆ. ಅಲ್ಲಿ ಮಕ್ಕಳು ಮ್ಯಾಟ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾರೆ.
ಮ್ಯಾಟ್ ಮೇಲೆ ಅವರು ಬೇರೆ
ಮ್ಯಾಟ್ ಮೇಲೆ ಪ್ರಾಕ್ಟೀಸ್ ಮಾಡಿ ಅವರಿಗೋಸ್ಕರ ಸರ್ಕಾರ ಮಕ್ಕಳಿಗೆ ಎಲ್ಲ ಊಟ, ಹಾಲು ಎಲ್ಲ ಮತ್ತೆ ಕುಸ್ತಿ ತರಬೇತಿ ಫ್ರೀ ಆಗಿ ನೀಡಿ ಹಾಸ್ಟೆಲ್ ಅಲ್ಲಿ ಇಟ್ಕೊಂತಾರೆ. ಸರ್ಕಾರದ ವ್ಯವಸ್ಥೆ ಇದೆ.
ಇದೇ ರೂಲ್ಸ್ ಗಳು ಅಲ್ಲೂ ಅಪ್ಲೈ ಆಗುತ್ತೆ.
ಅಲ್ಲೇ ಅಪ್ಲೈ ಆಗುತ್ತೆ.
ಸೇಮ್ ರೂಲ್ಸ್ ಗಳು ನಾವೇನು ಲೋಕಲ್ ಆಗಿ ಮಾಡ್ತೀವಿ.
ಸೇಮ್. ಇಲ್ಲಿ ಚಿತ್ ಮಾಡ್ಬೇಕು, ಅಲ್ಲಿ ಪಾಯಿಂಟ್ ಮೇಲೆ ಮಾಡ್ಬೇಕು.
ಪಾಯಿಂಟ್ ಮೇಲೆ ಮಾಡೋದು.
ಶೈಲಿ ಚೇಂಜ್ ಇದೆ. ಈ ತರ ಕುಸ್ತಿ ಚೇಂಜ್ ಇದೆ. ಧನ್ಯವಾದಗಳು.
ಈ ಕುಸ್ತಿ ಪಂದ್ಯಾವಳಿ ನೋಡಿ ನೀವು ಎಂಜಾಯ್ ಮಾಡಿದೀರಾ ಅನ್ಸುತ್ತೆ. ವಿಡಿಯೋ ಇಷ್ಟವಾಗಿದ್ರೆ
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ.
ಕೈಲಾಸಕ್ಕೆ ಹೋದ್ರು ಅಲ್ಲೂ ನಾನು ಶಿವ ಪಾರ್ವತಿ ಜೊತೆ ಕನ್ನಡದಲ್ಲೇ ಮಾತಾಡೋದು.